ಸಾರು ಸಾರು ಮಟನ್ ಸಾರು ಎಲ್ಲಾರು ಕೇಳ್ತಿದ್ರಲ್ಲ ಸ್ನೇಹಿತರ, ಅದಕ್ಕೋಸ್ಕರ ಸಿಂಪಲ್ ಆಗಿ ವಿಡಿಯೋ ಮಾಡಿದೀನಿ, ನೋಡ್ಕೊಂಡು ಬನ್ನಿ. ಫಂಕ್ಷನ್ಗಳಲ್ಲಿ ಯಾವ ರೀತಿಯಾಗಿ ಸಾಂಬಾರು ಮಾಡ್ತೀವಿ ಅನ್ನೋದಕ್ಕೆ ಈ ವಿಡಿಯೋನ ಸಾಕ್ಷಿ ಸ್ನೇಹಿತರೆ. ಮನೇಲೇ ಒಂಥರ ಇರುತ್ತೆ, ಮತ್ತೆ ಫಂಕ್ಷನ್ಗಳಲ್ಲಿ ಒಂಥರ ಡಿಫ್ರೆಂಟ್ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಸಾಂಬಾರ್ ಪುಡಿನೂ ಕೂಡ ತೋರ್ಸೋಣ ಬನ್ನಿ. ನೋಡ್ಬೋದು ಸ್ನೇಹಿತರೆ, ಬ್ಯಾಡಿಗೆ ಎಲ್ಲನ ಫಸ್ಟ್ ನಾವು ಫ್ರೈ ಮಾಡ್ಕೊಳ್ತಾ ಇದೀವಿ. ಬ್ಯಾಡಿಗೆ ಗುಂಟೂರು ಎರಡು ಕೂಡ ಸ್ವಲ್ಪ ಬಿಸಿ ಮಾಡಿ ಮಿಲ್ ಮಾಡಿಸೋದ್ರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡ್ಬೋದು, ಬ್ಯಾಡಿಗೆ ಮತ್ತೆ ಗುಂಟೂರು ಎರಡು ಕೂಡ ಬಿಸಿ ಮಾಡ್ಕೊಂಡಿದೀವಿ. ಇದನ್ನು ಸಪ್ರೇಟ್ ಮಾಡಿಕೊಂಡಿದೀವಿ. ಮತ್ತೆ ಧನಿಯಾ, ಕಡಲೆಕಾಳು, ಅರಿಶಿನ ಕೊಂಬು ಸ್ನೇಹಿತರೆ, ಇದನ್ನು ಕೂಡ ಒಂದು ಸಪ್ರೇಟ್ ಹಾಕೊಳ್ತೀವಿ. ಪುಡಿ ಯಾವತ್ತು ನಾವು ಒಟ್ಟಿಗೆ ಮಿಕ್ಸ್ ಮಾಡಲ್ಲ. ನೋಡ್ಬೋದು, ಇದು ಬ್ಯಾಡಿಗೆ ಮತ್ತೆ ಗುಂಟೂರು, ಇದು ಧನಿಯಾ, ಕಡಲೆಕಾಳು, ಅರಿಶಿನ ಮಿಕ್ಸ್ ಮಾಡ್ಸಿದೀವಿ. ಈಗ ನಾವು ಮಸಾಲೆ ರುಬ್ಕೊಳ್ತಾ ಇದೀವಿ. ನೋಡ್ಬೋದು ಸ್ನೇಹಿತರೆ, ಈಗ ನೀವು ಮಸಾಲೆಗಳ ಮನೇಲಿ ಹಿಂಗೆ ಈರುಳ್ಳಿ ಮಸಾಲೆ ರೆಡಿ ಮಾಡ್ಕೊಳ್ತಾರೆ, ಅದೇ ರೀತಿಯಾಗಿ ನಾವು ಕೂಡ ಮಸಾಲೆ ರೆಡಿ ಮಾಡ್ಕೊಂಡಿದೀವಿ. ಫೈನಲ್ ಆಗಿ ಮಸಾಲೆ ಔಟ್ಪುಟ್ ಎಲ್ಲ ಈ ರೀತಿಯಾಗಿ ಬಂದಿದೆ. ಈಗ ನೋಡಿ ಸ್ನೇಹಿತರೆ, ಎಣ್ಣೆ ಹಾಕೊಂಡಿದೀವಿ, ಪುದೀನ ಸೊಪ್ಪು ಹಾಕೊಂಡಿದೀವಿ, ಈರುಳ್ಳಿ ಹಾಕಿದೀವಿ. ಸಣ್ಣ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಆದ ಇಟ್ಕೊಣ ಮಟನ್ ಮತ್ತೆ ಅರಿಶಿನ ಪುಡಿ ಸ್ವಲ್ಪ ಅಳುಪು ಹಾಕ್ಬಿಟ್ಟು ಬೇಗ ಬಿಡ್ತೀವಿ. ನೋಡ್ಬೋದು ಸ್ನೇಹಿತರೆ, ಈಗ ನೀರೆಲ್ಲ ಸುಂಡಿದೆಯಲ್ವಾ, ಈ ಸಮಯದಲ್ಲಿ ನಾವೇನ್ ಮಾಡ್ತೀವಿ, ಈಗ ನೀರ್ ಕಟ್ಟಬೇಕು. ಈಗ ನೋಡಿ ಸ್ನೇಹಿತರೆ, ಈಗ ನೀರನ್ನ ಹಾಕ್ತಾ ಇದೀವಿ. ಎಷ್ಟು ಒಂದು ಅಳತೆಗೆ ಲೆಕ್ಕಾಚಾರವಾಗಿ ಒಂದು ನೀರನ್ನ ಹಾಕೊಂಡು ಬೇಯಕ್ಕೆ ಬಿಡ್ಬೇಕು. ಮತ್ತೆ ಖಾರದ ಪುಡಿನ ಈಗ ಮಿಕ್ಸ್ ಮಾಡ್ಬಿಡ್ತೀವಿ ನಾವು. ಏನು ಬ್ಯಾಡ್ಗೆ ಮತ್ತೆ ಗುಂಟೂರು ಸಪ್ರೇಟ್ ಮಾಡ್ಕೊಂಡಿದ್ವಲ್ವಾ, ಅದನ್ನ ಹಾಕ್ಬಿಟ್ಟು ಅಳ್ಳುಪ್ಪು ಹಾಕ್ಬಿಟ್ಟು ಮತ್ತಿನ್ನಸಿ ರುಚಿಗೆ ಬೇಯಕ್ ಬಿಡ್ತೀವಿ ಸ್ನೇಹಿತರೆ. ಗಂಟ್ ಗಂಟ್ಲೆ ಬೇಯ್ಬೇಕು ಇವೆಲ್ಲ, ಯಾಕೆಂತಂದ್ರೆ ಈ ಪದಾರ್ಥಗಳೆಲ್ಲ ಬೆಂದ್ರೇನೆ ಚೆನ್ನಾಗೆ ಖಾರ ಎಲ್ಲ ಹಿಡಿದ್ರೇನೆ ಮಟನ್ ಸಕ್ಕದಾಗಿ ಬರೋದು. ಅದನ್ನ ಭಟ್ರು ಕೂಡ ಎಲ್ಲೇ ನಿಂತ್ಕೊಂಡು ಹೆಲ್ಪ್ ಮಾಡ್ತಿದ್ದಾರೆ. ನೋಡ್ಬೋದು ಯಾವ ರೀತಿಯಾಗಿ ಆ ಕಡೆ ಬೋಟಿ ಹೋಗ್ಬೋದು ಸ್ನೇಹಿತರೆ. ಬೋಟಿನೂ ಕೂಡ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈಗ ನೋಡಿ ನಮ್ಮ ಭಟ್ರು ಕಡೆ ಮಾತಾಡ್ಸೋಣ ಬನ್ನಿ.
ಎಷ್ಟು ಜನಕ್ಕೆ ಬೇಕಾದ್ರೂ ಮಾಡ್ಕೊಡ್ತೀರಾ?
ಜನಕ್ಕೆ ಬೇಕಾದ್ರೂ ಮಾಡ್ಕೊಡ್ತೀವಿ.
ಹ್ಞೂ. ಈಗ ಎಷ್ಟು
ಐವತ್ತರಿಂದ ಐವತ್ತು ಸಾವಿರ ಜನ ಕಂಟನು ಮಾಡ್ಕೊಡ್ತೀವಿ.
ಈಗ ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀರಾ?
ಈಗ ನೂರೈವತ್ತು ಸೀಟು.
ಏನಿದು?
ಬೋಟಿ ಗೊಜ್ಜು.
ನಮ್ಮ ಕೃಷ್ಣಣ್ಣವ್ರು ಕೂಡ ಮಾತಾಡ್ಸ್ಕೊಂಡು ಸ್ನೇಹಿತರೆ ನೋಡ್ಬೋದು. ಮಟನ್ ಸಾಂಬಾರು ಮಟನ್ ಎಲ್ಲ ಬೆಂದಿತ್ತು ಸ್ನೇಹಿತರೆ. ಈಗ ಮಸಾಲೆ ನಮ್ಮ ಭಟ್ರು ಸೀಕ್ರೆಟ್ ಮಸಾಲೆ ಇದು, ಯಾವಾಗ್ಲೂ ಅವರು ಕೂಡ ಅದನ್ನ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಆ ತರ ಮಸಾಲೆಗಳು ಇಲ್ಲ ಅಂತಂದ್ರೆ ಟೇಸ್ಟೇ ಕೊಡಲ್ಲ ಸ್ನೇಹಿತರೆ. ಈ ಬೋಟಿ ಗೊಜ್ಜು ಮತ್ತೆ ಮಟನ್ ಏನಾಗುತ್ತೆ ಅಂದ್ರೆ ಈ ಜೋಡೆ ತಗೊಳಿದಂಗೆ ಅಣ್ಣ ತಮ್ದಿರಿದ್ದಂಗೆ ಅಕ್ಕಪಕ್ಕದಲ್ಲಿದ್ದಾಗ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅಕ್ಕಪಕ್ಕದಲ್ಲಿ ಅದನ್ನ ಮಡಿಕೊಂಡು ಬೋಟಿ ಇನ್ನು ಬೇಯ್ಬೇಕು ಸ್ನೇಹಿತರೆ. ಈ ತಲೆ ಖಾಲಿ ಇರುತ್ತಲ್ಲ, ಅದು ಜಾಸ್ತಿ ಬೇಗ ಬೇಯಲ್ಲ, ಅದಕ್ಕೋಸ್ಕರ ಗಂಟೆ ಗಂಟ್ಲೆ ಬೇಯಬೇಕು, ಅದು ಬೇಯ್ಲಿ ಅದ್ರ ಪಾಡಿಗೆ ಅಂತ ಮಟನ್ ಸಾಂಬಾರ್ ಕಡೆ ಬಂದೆ ಸ್ನೇಹಿತರೆ. ಆಲ್ರೆಡಿ ಕುದಿಕೆ ಶುರು ಆಗಿತ್ತು. ನೋಡ್ಬೋದು ಸ್ನೇಹಿತರೆ, ಈ ನೊರೆ ಅಂಶ ಇರುತ್ತಲ್ಲ, ಆ ಸಮಯದಲ್ಲಿ ನಾವೇನು ಮಾಡಕ್ಕಾಗಲ್ಲ, ಚೆನ್ನಾಗಿ ಉರಿನ ಕೊಟ್ಬಿಟ್ಟು ಬೇಯಿಸ್ಬೇಕು. ನೊರೆ ಅಂಶ ಎಲ್ಲ ಹೋಗ್ಬೇಕು. ಈ ಬೇಳೆ ಸಾರಾಗ್ಲಿ ಮಟನ್ ಸಾರಾಗ್ಲಿ ಅವೆಲ್ಲ ನೊರೆ ಅಂಶ ಎಲ್ಲ ಹೋದ್ಮೇಲೆ ಮುಗೀತು ಕತೆ. ಈ ನಂತರ ಈ ಮಿದ್ಲೆ ಬರುತ್ತಲ್ಲ, ಮಿದ್ಲೆನ ಒಂದು ಬಟ್ಟೆಗೆ ಕಟ್ಟಿ ಸಾಂಬಾರ್ ಒಳಕ್ ಹಾಕ್ತೆ, ತುಂಬಾ ಟೇಸ್ಟ್ ಕೊಡುತ್ತೆ ಅಂತ. ನೋಡಿರಲ್ಲ ಸ್ನೇಹಿತರೆ, ಅವಾಗ್ಲೇ ನಾವು ಬ್ಯಾಡಿಗೆ ಮತ್ತೆ ಗುಂಟೂರು ಹಾಕಿ ಬೇಯಕ್ ಇಟ್ಬಿಟ್ಟು ಮಟನ್ ಎಲ್ಲ ಬೆಂದ ಮೇಲೆ ಮಸಾಲೆ ಕಟ್ಟಿದ್ದು, ಸೀಕ್ರೆಟ್ ಮಸಾಲೆನ. ಆ ನಂತರ ಸ್ನೇಹಿತರೆ, ಈಗ ಮಟನ್ ಆಲ್ಮೋಸ್ಟ್ ಅಲ್ಲೆಲ್ಲ ಈಗ ಒಂದು ಏಯ್ಟಿ ಪರ್ಸೆಂಟ್ ಬೆಂದಿತ್ತು. ಆ ಸಮಯದಲ್ಲಿ ನಾವೇನ್ ಮಾಡ್ತೀವಿ, ಧನಿಯಾ ಪುಡಿ, ಕಡಲೆಕಾಳು, ಅಷ್ಟು ಕೊಂಬು ಎಲ್ಲ ಹಾಕೊಂಡಿದ್ವಲ್ಲ ಸ್ನೇಹಿತರೆ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯ್ಕೆ ಬಿಡ್ತೀವಿ ಸ್ನೇಹಿತರೆ. ಇದು ಕೂಡ ಎಲ್ಲ ಚೆನ್ನಾಗಿ ಬೇಯಬೇಕು, ಅವಾಗ್ಲೇ ತುಂಬಾ ಟೇಸ್ಟ್ ಕೊಡುತ್ತೆ. ಇಷ್ಟೇ ಸ್ನೇಹಿತರೆ, ನೋಡೋರಲ್ಲ ಮಟನ್ ಸಾಂಬಾರು ಮಟನ್ ಸಾಂಬಾರು ಸುಮಾರು ಜನ ಕೇಳ್ತಿದ್ರು. ಒಂದೊಳ್ಳೆ ಸಮಯ ಬರ್ಲಿ, ಒಂದೊಳ್ಳೆ ಟೈಮ್ ಬರ್ಲಿ ಅಂತ ನಾನು ಕೂಡ ಕಾಯ್ತಿದ್ದೆ. ಅದು ಈ ಟೈಮ್ ಇವತ್ತು ಕೂಡಿ ಬಂದಿದೆ ಸ್ನೇಹಿತರೆ, ನೋಡ್ಬೋದು. ಅನಂತರ ಈ ಮಟನ್ ಮಸಾಲ ಬರುತ್ತಲ್ಲ ಸ್ನೇಹಿತರೆ, ಮಟನ್ ಮಸಾಲ, ಗರಂ ಮಸಾಲ ಅವೆಲ್ಲ ಸ್ವಲ್ಪ ಸ್ವಲ್ಪ ಹಾಕೊಳ್ತೀವಿ. ಯಾಕೆಂತಂದ್ರೆ ಈ ದೊಡ್ಡ ದೊಡ್ಡ ಫಂಕ್ಷನ್ಗಳೆಲ್ಲ ಹಾಕ್ತಾರೆ ಸ್ನೇಹಿತರೆ. ಯಾಕೆ ಸ್ವಲ್ಪ ಟೇಸ್ಟ್ ಬರುತ್ತೆ. ಈಗ ಆಲ್ರೆಡಿ ನಾವೆಲ್ಲ ರಾಮ ರೈ ಐಟಮ್ ಕೊಟ್ಟಿರ್ತೀವಿ, ಈಗ ಚಕ್ಕೆ ಲವಂಗ ಎಲ್ಲ ಐಟಮ್ ಕೊಟ್ಟಿರ್ತೀವಿ. ಆದ್ರೂ ಕೂಡ ಇದು ಫೈನಲ್ ಅಲ್ಲಿ ಈಗ ನಾವು ಧನಿಯಾ ಪುಡಿ ಕಟ್ತೀವಲ್ಲ, ಆ ಸಮಯದಲ್ಲಿ ಸ್ವಲ್ಪ ಹಾಕ್ಬೇಕು, ತುಂಬಾ ಟೇಸ್ಟ್ ಕೊಡುತ್ತೆ ಸ್ನೇಹಿತರೆ, ಅದರಿಂದ ಹಾಕ್ತೀವಿ. ಈಗ ಮನೆ ಫಂಕ್ಷನ್ಗಳಲ್ಲಿ ಮಾಡೋದಕ್ಕೂ ಇಲ್ಲಿ ಅಡ್ಗೆ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ, ಅದೊಂದು ಮಾತ್ರ ಗ್ಯಾರಂಟಿ ಇಟ್ಕೋಬಹುದು. ಈಗ ಗರಂ ಮಸಾಲೆ ಹಾಕ್ತಾ ಇದಾರೆ ನಮ್ಮ ಭಟ್ರು. ಮೊದ್ಲು ಹಾಕೋದು ಮಟನ್ ಮಸಾಲ ಸ್ನೇಹಿತರೆ, ನೋಡ್ಕೊಳ್ಳಿ ಐಟಮ್ಗಳನ್ನ. ಯಾಕೆಂತಂದ್ರೆ ತುಂಬಾ ಕಷ್ಟ ಇರುತ್ತೆ ಸ್ನೇಹಿತರೆ, ಅಲ್ಲಿ ಕೂಡ ಕೆಲಸ ಕಾರ್ಯಕ್ರಮಗಳು ಜೋರಾಗಿರೋದ್ರಿಂದ ನಾವು ಅತಿ ಹೆಚ್ಚು ವಿಡಿಯೋಗಳು ಮಾಡಕ್ಕಾಗಲ್ಲ, ಡೀಟೇಲ್ ಆಗಿ ಕೊಡಕ್ಕಾಗಲ್ಲ. ನನ್ ಕೈಲಿ ಎಷ್ಟು ಸೆರೆಡೆ ಹಾಕಾಯ್ತು ನಮ್ಮ ಕ್ಯಾಮ್ರಾದಲ್ಲಿ ಅಷ್ಟನ್ನು ಕೂಡ ಹಾಕೊಂಡು ಕಸ್ತೂರಿ ಮೆಂತ್ಯನ ಹಾಕ್ತಾ ಇದಾರೆ ಸ್ನೇಹಿತರೆ, ನೋಡ್ಬೋದು. ಈ ಸಮಯದಲ್ಲಿ ನಮ್ಗೆ ನೀರು ಸ್ನೇಹಿತರೆ, ನೀರು ನೋಡ್ಕೊಳ್ಬೇಕು. ನೀರು ಸ್ವಲ್ಪ ಗಟ್ಟಿ ಇತ್ತು, ಅದಕ್ಕೋಸ್ಕರ ಏನ್ ಮಾಡಿದೆ, ಅಲ್ಲೇ ಪಕ್ಕದಲ್ಲಿ ಬಿಸಿನೀರು ಮಾಡ್ಕೊಂಡಿರ್ತೀವಿ. ಅನ್ನ ಮಾಡ್ಬೇಕು, ಮುದ್ದೆ ಮಾಡ್ಬೇಕು, ಎಲ್ಲದಕ್ಕೂ ಬಿಸಿನೀರ್ ಬೇಕಾಗುತ್ತೆ ಸ್ನೇಹಿತರೆ. ಈ ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ಬಿಸಿನೀರು ಎನಿ ಟೈಮ್ ಮಾಡ್ಕೊಂಡಿರ್ತಾರೆ. ಆ ರೀತಿಯಾಗಿ ನಾನು ಅಲ್ಲೇ ಪಕ್ಕ ಪಕ್ಕದಲ್ಲೇ ಈಗ ಮಸಾಲೆ ಹಾಕೋದ್ವಲ್ಲ, ಎಲ್ಲ ಸ್ವಲ್ಪ ಗಟ್ಟಿ ಬರುತ್ತೆ ಅದಕ್ಕೋಸ್ಕರ ಈಗೇನ್ ಮಾಡಿದೆ, ನೀರ್ ಹಾಕ್ಬಿಟ್ಟು ಈಗ ನಮ್ಮ ಭಟ್ರು ಬಂದ್ರು. ಆ ಭಟ್ರು ಅಂತಂದ್ರೆ ನಮ್ಮ ಅಣ್ಣನೇ, ಏನ್ ಬೇರೆಯವ್ರೇನಲ್ಲ ಅವ್ರು ಸ್ನೇಹಿತರೆ. ಏನಂತಂದ್ರೆ ಈಗ ಅವರು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಎಲ್ಲ ಚೆಕ್ ಮಾಡ್ಕೊಳ್ತಾ ಇದಾರೆ, ಗಟ್ಟಿ ಎಷ್ಟ್ ಬೇಕು, ತೆಳ್ಳೆ ಎಷ್ಟ್ ಬೇಕು ಅಂತ. ಆನಂತರ ಅಲ್ಲೇ ನಮಗೂ ಕೂಡ ಕೆಲಸ ಇತ್ತು, ಆ ಕೆಲಸನ ಕೂಡ ನೋಡ್ಕೊಂಡು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಫೈನಲ್ ಆಗಿ ಇದಕ್ಕೆ ಸ್ನೇಹಿತರೆ ಚರ್ಬಿ ಸ್ನೇಹಿತರೆ, ಫೈನಲ್ ಆಗಿ ಲಾಸ್ಟ್ ಅಲ್ಲಿ ನಾವು ಚರ್ಬಿನ ಹಾಕ್ತೀವಿ ಸ್ನೇಹಿತರೆ. ಎಲ್ಲ ಮಸಾಲೆಗಳು ಕಟ್ಟಾದ್ಮೇಲೆ ಈಗ ಒಂದ ಅರ್ಧ ಗಂಟೆ ಬೇಯಿಸ್ಬಿಟ್ನ ಅಂತಂದ್ರೆ ಸಾಂಬಾರು ರೆಡಿ ಸ್ನೇಹಿತರೆ. ನೋಡ್ಬೋದು ಈಗ ಆಲ್ರೆಡಿ ಮಳ್ಳಿ ಎಲ್ಲ ನೊರೆ ಅಂಶ, ಆ ಅದೇ ಆದಂತ ನೊರೆ ಅಂಶ ಇಲ್ಲ, ಮಟನ್ ಕೂಡ ಘಮ ಘಮ ಅಂತಿದೆ ನೋಡಿ. ಈಗ ಆಲ್ರೆಡಿ ಎಲ್ಲ ಎಣ್ಣೆ ಜಿಡ್ಡೆ ಎಷ್ಟು ಬಿಟ್ಕೊಂಡಿದೆ, ಅವಾಗೆಲ್ಲ ಎಣ್ಣೆ ಜಿಡ್ಡೆ ಕಾಣ್ತಿರಲ್ಲ. ಚರ್ಬಿನ ಹಾಕ್ಬಿಟ್ಬಿಟ್ಟು ಬೇಯಿಸೋದಂದ್ರೆ ಅರ್ಧ ಗಂಟೆ ಫೈನಲ್ ಆಗಿ ರೆಡಿ. ಅದ್ಭುತವಾದ ಸಾಂಬಾರ್ನ ತೋರಿಸಿದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಯ್ತು ಅಂತಾರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಏನೇ ಡೌಟ್ ಇದ್ರು ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಸದ್ಯಕ್ಕೆ ಹೋಗಿದ್ ಬರ್ತೀನಿ, ಒಂದು ಅಪ್ಪಣೆನ ಕೊಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಕಮೆಂಟ್ ಹಾಕೋದ ಮರೆಯಕ್ ಹೋಗ್ಬೇಡಿ ಅಷ್ಟೇ.
ಅಷ್ಟೇ.